ಧಾರವಾಡ ತಾಲೂಕಿನ ಅಮ್ಮಿನಬಾವಿ ಗ್ರಾಮದಲ್ಲಿ ಧಾರವಾಡ ಲೋಕಸಭಾ ಅಭ್ಯರ್ಥಿಗಳಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರ ಪರವಾಗಿ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೊಂದಿಗೆ ಮತಯಾಚನೆ ಮಾಡಿದರು. 21,000 ಕೋಟಿ ಎಸ್ಸಿ ಎಸ್ಟಿ ಅನುದಾನವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿ ಮೋಸ ಮಾಡಿದವರಿಗೆ ಮತ ನೀಡಲು ಅಸಾಧ್ಯ. ಮತದಾರರಿಗೆ ಸುಳ್ಳು ಹೇಳುವ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಅವರನ್ನು ನಂಬಿ ಮತ ನೀಡಬೇಡಿ. ಚುನಾವಣೆ ಮುಗಿಯುವವರೆಗೂ ಮಾತ್ರ ಇವರ ಗ್ಯಾರಂಟಿ. ಕಮಲದ ಗುರುತಿಗೆ ಮತ ನೀಡಿ ಪ್ರಹ್ಲಾದ್ ಜೋಶಿ ಅವರನ್ನು ಮತ್ತೆ ಆಯ್ಕೆ ಮಾಡಿ ರಾಜ್ಯದ ಅಭಿವೃದ್ಧಿಗಾಗಿ ಆಶೀರ್ವಾದ ಮಾಡಿ. ಬಹಿರಂಗ ಸಭೆಯಲ್ಲಿ ನೂರಾರು ಜನರು ಬಿಜೆಪಿ ಪಕ್ಷ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಚಿತ್ರನಟಿ ಹಾಗೂ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ಶ್ರೀಮತಿ ಮಾಳವಿಕಾ ಅವಿನಾಶ್ ಅವರು, ಮಾಜಿ ಶಾಸಕರಾದ ಶ್ರೀ ಅಮೃತ್ ದೇಸಾಯಿ ಹಾಗೂ ಶ್ರೀಮತಿ ಸೀಮಾ ಮಸೂತಿ, ಸಂಗನಗೌಡ ರಾಮನಗೌಡರ್, ಕೆಎಂ ಉಪಾಧ್ಯಕ್ಷರಾದ ಶ್ರೀ ಶಂಕರ್ ಮುಗದ್, ಶ್ರೀಮತಿ ಸವಿತಾ ಅಮರಶೆಟ್ಟಿ, ಶ್ರೀಮತಿ ನೀಲಮ್ಮ, ಶ್ರೀ PH Neelakeri, Shri Nijanagouda Patil, Sunil Gudi, ST Patil, Gangadhar Patil Kulkarni, Gurunath Goudar, Shri Muttanna Ballari, MC Hullur, Santosh Kamtar, Umesh Bandiwad, Mallikarjun Amargol, Surendra Desai, Bosnappa Pujar, Siddappa Tiddi, Vittal Bovi, Bhimappa Suryavanshi, Parameshwar Morab, Channabasappa Hebballi, Dharmappa Pujar ಹಾಗೂ ಪಕ್ಷದ ಪ್ರಮುಖ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಇವತ್ತು ಸುರಕ್ಷಿತ ಈ ದೇಶದಲ್ಲಿ ಇರಬೇಕಂದ್ರೆ ನರೇಂದ್ರ ಮೋದಿಯವರು ನಮಗೆ ಬಹಳ ಅವಶ್ಯ ಇದ್ದಾರೆ. ಈಗಾಗಲೇ ಎಲ್ಲರೂ ಮೋದಿ ಪ್ರಸ್ತಾವನೆ, ಪ್ರಹ್ಲಾದ್ ಜೋಶಿಯವರು ಧಾರವಾಡ ಲೋಕಸಭೆಗೆ ಅನೇಕ.